ಪ್ರಾಪಂಚಿಕ ಬದುಕಿನಿಂದ ಬೇಸತ್ತ ಜನ ಸಂತೋಷ ನೆಮ್ಮದಿಯನ್ನು ಹುಡುಕುತ್ತಾ ಅಲ್ಲಿಗೆ ಬರ್ತಾ ಇದ್ರು. ಜಿಮ್ ಜಾನ್ಸ್ ಅಲ್ಲಿನ ನಾಯಕನಾಗಿದ್ದ. ನಾಯಕನೆಂದು ಹೇಳುವುದಕ್ಕಿಂತ ಆತ ಅವರ ದೇವರಾಗಿದ್ದ. ಅವನಿಗೆ ಬೇಕಾಗಿ ಅನೇಕ ಆರಾಧನೆ ಅನುಷ್ಠಾನಗಳನ್ನು ಆ ಜನ ಮಾಡ್ತಾ ಇದ್ರು. ಒಂದು ಪೂರ್ಣವಾದ ಸಂತೋಷಕರವಾದ ಬದುಕು ಅವರದ್ದಾಗಿತ್ತು. ಅಲ್ಲಿನ ಜನಗಳಿಗೆ ಹೊರಜಗತ್ತಿನೊಂದಿಗೆ ಯಾವುದೇ ಸಂಬಂಧವಿರಬಾರದೆಂಬ ನಿಯಮ ಅಲ್ಲಿತ್ತು. ಆದರೆ ಕಾಲಕ್ರಮೇಣ ಅದೇ ನಿಯಮ ಅವರಿಗೊಂದು ತಲೆನೋವಾಗಿ ಪರಿಣಮಿಸಿತ್ತು. ಹೊರ ಹೋಗಲು ಪ್ರಯತ್ನಿಸಿದವರನ್ನು ಅಲ್ಲಿ ಶಿಕ್ಷಿಸಲಾಗುತ್ತಿತ್ತು. ಹೊರ ಜಗತ್ತಿನಲ್ಲಿದ್ದ ಸ್ವಾತಂತ್ರ್ಯ ಅಲ್ಲಿ ಇಲ್ಲದಾಯಿತು. ಇದನ್ನರಿತು ಯು ಎಸ್ ಕಾಂಗ್ರೆಸ್ ಸಂಘದ ಸದಸ್ಯರಾದ ಲಿಯೋ ರಯಾನ್ ಆ ಸ್ಥಳವನ್ನು ಪರಿಶೀಲಿಸಲು ಬಂದರು. ಕೆಲ ಸ್ವಯಂ ಸೇವಕರು ಅವರ ಜೊತೆಗಿದ್ರು. ಆದರೆ ಲಿಯೋ ಅಲ್ಲಿ ಕಂಡ ದೃಶ್ಯ ಅವರನ್ನು ಬೆಚ್ಚಿ ಬೀಳಿಸಿತ್ತು. ಅವರು ಕೇಳಿದ ಸುದ್ದಿಗೆ ವಿರುದ್ಧವಾಗಿ ಅಲ್ಲಿನವರು ಅತ್ಯಂತ ಸಂತೋಷದಿಂದ ಇದ್ರು. ಆದರೆ ಅವರು ಲಿಯೋಗೆ ನೀಡಿದ ರಹಸ್ಯವಾದ ಪತ್ರಗಳಿಂದ ಅವರದನ್ನು ಅರ್ಥ ಮಾಡಿಕೊಂಡ್ರು. ಆ ಸಂತೋಷದ ಹಿಂದೆ ಭಯವಿತ್ತು. ಅದೇ ಕಾರಣಕ್ಕೆ ತನ್ನೊಂದಿಗೆ ಬರಲು ಇಷ್ಟವಿದ್ದ ಕೆಲವರನ್ನು ಲಿಯೋ ಜೊತೆಯಲ್ಲೇ ಕರೆದುಕೊಂಡು ಹೋದ. ಆದರೆ ಇದನ್ನೆಲ್ಲ ಅಲ್ಲೇ ನೋಡುತ್ತಿದ್ದ ಜಿಮ್ ಜಾನ್ಸ್ಗೆ ಇದನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ತಾನು ಕನಸು ಕಂಡಂತಹ ಪ್ರಪಂಚವನ್ನು ಇಲ್ಲವಾಗಿಸಲು ಬಂದ ಆ ಅಧಿಕಾರಿಯ ಮೇಲೆ ಅವನಿಗೆ ದ್ವೇಷಭಾವನೆ ಮೂಡಿತ್ತು. ಹೌದು, ಆ ದ್ವೇಷಭಾವನೆಯನ್ನು ತಣಿಸಲು ಲಿಯೋನ ಸಾವಿಗೆ ಮಾತ್ರ ಸಾಧ್ಯವಾಗಿತ್ತು. ಆದರೆ ಈ ವಿಷಯ ಅಲ್ಲಿಗೆ ಮುಗಿಯಲಿಲ್ಲ. ಇನ್ನು ಅನೇಕ ಲಿಯೋಗಳು ಬರಬಹುದೆಂದು ಅವನಿಗೆ ಅನ್ನಿಸಿತ್ತು. ಅವನ ಕನಸಿನ ಪ್ರಪಂಚವನ್ನು ಯಾರಿಂದಲೂ ನಾಶ ಮಾಡಲು ಸಾಧ್ಯವಾಗಬಾರದೆಂಬ ಹಠ ಅವನಲ್ಲಿತ್ತು. ಹೀಗೆ ಅವರು ಅದಕ್ಕೊಂದು ದಾರಿ ಕಂಡುಹಿಡಿದರು. ದ್ರಾಕ್ಷಾರಸದ ರುಚಿಯನ್ನು ಹೋಲುವ ಒಂದು ದ್ರಾವಣವನ್ನು ದೊಡ್ಡ ಕೊಡಗಳಲ್ಲಿ ಅಲ್ಲಿ ನೆರೆದವರ ಟೆಂಟಿನ ಸುತ್ತ ಇಡಲಾಯಿತು. ತಂದೆ ತಾಯಿಯರು ಅದನ್ನವರ ಮಕ್ಕಳಿಗೆ ನೀಡಿದ್ರು. ಕುಡಿಯಲು ಸಾಧ್ಯವಾಗದ ಮಕ್ಕಳ ದೇಹಕ್ಕೆ ಸಿರಿಂಜಿನ ಮೂಲಕ ಆ ದ್ರಾವಣವನ್ನು ಚುಚ್ಚಲಾಯಿತು. ಕೂಡಲೇ ತಂದೆ ತಾಯಿಯರಿಗೂ ಅದನ್ನು ಕುಡಿಯಲು ತಿಳಿಸಲಾಯಿತು. ಕುಡಿಯಲು ನಿರಾಕರಿಸಿದವರಿಗೆ ಬಲವಂತವಾಗಿ ಕುಡಿಸಲಾಯಿತು. ಇದನ್ನು ಕಂಡು ಆನಂದಿಸಿದ ಜಿಮ್ ಜಾನ್ಸ್ ತನ್ನ ಪಿಸ್ತೂಲಿನಿಂದ ತನಗೆ ತಾನೇ ಗುಂಡಿಟ್ಟ. ಹೀಗೆ ಒಂದು ನಿಮಿಷದೊಳಗೆ ಆ ಸ್ಥಳ ಒಂದು ಶವಾಗಾರವಾಗಿ ಬದಲಾಗಿತ್ತು. ಅಂದು ಜಿಮ್ ಜಾನ್ಸ್ ಆ ನೀರಿನಲ್ಲಿ ಬೆರೆಸಿದ ದ್ರಾವಣದ ಹೆಸರು ಸಯನೈಡ್ ಎಂದಾಗಿತ್ತು. ಇಂದು ನಾವು ನೋಡಲಿರುವುದು ಆ ಸಯನೈಡ್ ಹೇಗೆ ನಿಮ್ಮನ್ನು ಸೆಕೆಂಡುಗಳಲ್ಲಿ ಕೊಲ್ಲುತ್ತದೆ ಎಂಬುದನ್ನು. ಮೂವತ್ತು ಸೆಕೆಂಡುಗಳಲ್ಲಿ ಬಾಯಿಂದ ನಿಮ್ಮ ಹೊಟ್ಟೆಗೆ ಸೇರುತ್ತೆ ಈ ಸಯನೈಡ್. ಇದು ಹೊಟ್ಟೆಯಲ್ಲಿ ತುಂಬಾ ಸಮಯ ಇರುವುದಿಲ್ಲ. ಎರಡು ನಿಮಿಷದ ಒಳಗಡೆ ಸಯನೈಡ್ ರಕ್ತದಲ್ಲಿ ಬೆರೆಯುತ್ತದೆ. ಕೂಡಲೇ ಇದು ದೇಹ ಪೂರ್ತಿ ರಕ್ತದ ಮೂಲಕ ವಿತರಿಸಲ್ಪಡುತ್ತದೆ. ನಂತರದಲ್ಲಿ ಸೆಲ್ಯುಲಾರ್ ಲೆವೆಲ್ಗೆ ಸಯನೈಡ್ ತಲುಪುತ್ತದೆ. ಇಲ್ಲಿಯೇ ಸಯನೈಡ್ ತನ್ನ ನಿಜವಾದ ಕೆಲಸವನ್ನು ಆರಂಭಿಸುವುದು. ಇದು ನಿಮಗೆ ಅರ್ಥವಾಗಬೇಕಿದ್ರೆ ನೀವು ಸೆಲ್ನ ಕ್ರಿಯೆಯನ್ನು ಸರಿಯಾಗಿ ಅರಿತಿರಬೇಕು. ನಿಮ್ಮ ಶರೀರದ ಪ್ರತಿ ಜೀವಕೋಶವು ಶಕ್ತಿಯನ್ನು ಉತ್ಪಾದಿಸುತ್ತದೆ. ಆಹಾರದಿಂದ ಅವುಗಳು ಶಕ್ತಿಯನ್ನು ನಿರ್ಮಿಸುತ್ತದೆ. ನೀವು ಉಸಿರಾಡುವ ಆಕ್ಸಿಜನ್ನ ಸಹಾಯದಿಂದ ಸೆಲ್ ಆಹಾರವನ್ನು ಶಕ್ತಿಯಾಗಿ ಬದಲಾಯಿಸುವುದು. ಆಕ್ಸಿಜನ್ ಇಲ್ಲದೆ ಇದು ಸಾಧ್ಯವಿಲ್ಲ.
ಸೈಟೋಕ್ರೋಮೋ ಸಿ ಆಕ್ಸಿಡೈಸ್ ಎನ್ನುವ ಒಂದು ಪ್ರೋಟೀನ್ ಆಕ್ಸಿಜನ್ನ ಈ ಉಪಯೋಗದಲ್ಲಿ ಮುಖ್ಯ ಪಾತ್ರವನ್ನು ನಿರ್ವಹಿಸುತ್ತದೆ. ನಿಮ್ಮ ಹುಟ್ಟಿನಿಂದ ನಡೆದು ಬರುತ್ತಿರುವಂತಹ ಸಿಸ್ಟಮ್ ಇದಾಗಿದೆ. ಈಗ ಆ ಸಿಸ್ಟಮ್ಗೆ ಭಯಾನಕವಾದ ಆ ಅತಿಥಿ ಬಂದಿದ್ದಾನೆ. ನಿಮ್ಮ ಸೆಲ್ನಲ್ಲಿನ ಸೈಟೋಕ್ರೋಮೋ ಸಿ ಆಕ್ಸಿಡೈಸ್ ಎಂಬ ಪ್ರೋಟೀನ್ನಲ್ಲಿ ಸಯನೈಡ್ ಬೆರೆಯಲು ಪ್ರಾರಂಭಿಸುತ್ತದೆ. ತಕ್ಷಣ ಆ ಪ್ರೋಟೀನ್ ತನ್ನ ಕೆಲಸವನ್ನು ಸಂಪೂರ್ಣವಾಗಿ ನಿಲ್ಲಿಸಿಬಿಡುತ್ತದೆ. ಅದೆಂದರೆ ನಿಮ್ಮ ಸೆಲ್ಗಳು ಆಕ್ಸಿಜನ್ ಅನ್ನು ಉಪಯೋಗಿಸಲು ಸಾಧ್ಯವಾಗದ ಸ್ಥಿತಿಗೆ ಬಂದು ತಲುಪುತ್ತದೆ. ಅಲ್ಲಿ ಆಕ್ಸಿಜನ್ ಅಭಾವದೊಂದಿಗೆ ಶಕ್ತಿ ಉತ್ಪಾದನೆಯು ಸ್ತಬ್ಧವಾಗುತ್ತದೆ. ಹೌದು, ನಿಮ್ಮ ಶರೀರದಲ್ಲಿನ ಮೂವತ್ತೇಳು ಟ್ರಿಲಿಯನ್ ಸೆಲ್ಗಳು ತನ್ನ ಕೆಲಸವನ್ನು ನಿಲ್ಲಿಸಿಬಿಡುತ್ತದೆ. ತಕ್ಷಣ ನಿಮ್ಮ ಶರೀರ ಅಲರ್ಟ್ ಆಗಲು ಪ್ರಾರಂಭವಾಗುತ್ತದೆ. ಕಾರಣ, ನಿಮ್ಮ ದೇಹ ತನ್ನ ಜೀವಮಾನದಲ್ಲಿ ಎಂದೂ ಎದುರಿಸಿರದ ಒಂದು ತೊಂದರೆಯನ್ನು ಇಂದು ಎದುರಿಸುತ್ತಿದೆ. ನಿಮ್ಮ ಶರೀರದ ಎಲ್ಲ ಅವಯವಗಳು ಭ್ರಾಂತಿಯಿಂದ ಕಂಗಾಲಾಗುತ್ತದೆ. ಮೆದುಳಿಗೆ ಅಗತ್ಯವಿರುವ ಶಕ್ತಿ ಲಭ್ಯವಾಗದೇ ಇರುವುದರಿಂದ ನಿಮಗೆ ತಲೆಸುತ್ತು, ತಲೆನೋವು ಪ್ರಾರಂಭವಾಗುತ್ತದೆ. ನಿಮ್ಮ ಹೃದಯ ಅತಿ ವೇಗದಲ್ಲಿ ಬಡಿಯಲು ಪ್ರಾರಂಭಿಸುತ್ತದೆ. ನಿಮ್ಮ ಜೀವಕೋಶಗಳಿಗೆ ಆಕ್ಸಿಜನ್ ಲಭ್ಯವಾಗುವಂತೆ ಮಾಡಲು ಹೃದಯವು ಶಕ್ತಿ ಮೀರಿ ಪ್ರಯತ್ನಿಸುತ್ತದೆ. ಇದು ಭಯಾನಕ ಎದೆನೋವಿಗೆ ಕಾರಣವಾಗುತ್ತದೆ. ನೀವು ಉಸಿರಾಡುತ್ತಿದ್ದರೂ ಅಗತ್ಯವಾದಷ್ಟು ಆಕ್ಸಿಜನ್ ನಿಮಗೆ ಲಭ್ಯವಾಗುವುದಿಲ್ಲವೆಂದು ನಿಮಗೆ ಭಾಸವಾಗುತ್ತದೆ. ಕಾರಣ, ನೀವು ಉಸಿರಾಡುತ್ತಿರುವ ಆಕ್ಸಿಜನ್ ಅನ್ನು ನಿಮ್ಮ ಸೆಲ್ಗಳಿಗೆ ಉಪಯೋಗಿಸಲು ಸಾಧ್ಯವಾಗುತ್ತಿಲ್ಲ. ಅದೆಂದರೆ ನೀರಿನಲ್ಲಿ ಮುಳುಗಿ ಉಸಿರುಗಟ್ಟುತ್ತಿರುವ ಅನುಭವ. ಹೀಗೆ ತುಂಬಾ ತಡ ಮಾಡದೆ ನಿಮ್ಮ ಜೀವವನ್ನು ಸಯನೈಡ್ ಇಲ್ಲವಾಗಿಸುತ್ತದೆ. ಇದರಿಂದ ನಿಮಗೆ ಏನು ಅರ್ಥವಾಯಿತು? ಯಾಕೆ ಸಯನೈಡ್ ನಿಮ್ಮ ಜೀವನವನ್ನು ಕೊನೆಗೊಳಿಸಿತು? ನಿಮ್ಮ ದೇಹ ಒಂದು ಭೀಕರ ಕೆಮಿಕಲ್ ಫ್ಯಾಕ್ಟರಿ ಆಗಿದೆ. ಸಯನೈಡ್ ಮಾತ್ರವಲ್ಲ, ನೀವು ತಿನ್ನುವ ಎಲ್ಲಾ ಆಹಾರಗಳು ನಿಮ್ಮ ದೇಹವನ್ನು, ಬುದ್ಧಿಯನ್ನು ಪ್ರಭಾವಿಸುತ್ತದೆ. ಸಯನೈಡ್ನಷ್ಟು ಅಲ್ಲದಿದ್ರೂ ಒಂದು ಸ್ಲೋ ಪಾಯ್ಸನ್ನ ರೀತಿ. ಇಂದಿಗೂ ನಿಮ್ಮ ಜೀವನದಲ್ಲಿ ನೀವು ಇದೇ ರೀತಿಯ ಸ್ಲೋ ಪಾಯ್ಸನ್ ಅನ್ನು ಸೇವಿಸುತ್ತಿದ್ದೀರಿ ಎಂದು ನಾನು ಹೇಳುವುದಾದರೆ ನೀವು ನಂಬುತ್ತೀರಾ?